Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು. ಇವಾಗಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಹೂಗಳನ್ನು ತೋರಿಸ್ತಾ ಇದ್ದೀನಿ. ಚೆಂಡು ಹೂ ನೋಡಿ, ದೇವರಿಗೆ ತಂದ ಹೂಗಳನ್ನು ಅಲ್ಲಿ ಹಾಕಿದ್ವಿ. ಸೊ ಅದು ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಸೊ ಬೆಳಗ್ಗೆ ನಾಷ್ಟ ಇಲ್ಲಿ ನಾನು ಕಡುಬು ಮಾಡ್ಕೊಂಡಿದ್ದೀನಿ, ಅಕ್ಕಿ ಕಡುಬು. ಹಾಗೆಯೇ ಸ್ವೀಟಿಗೆ ಮೊಟ್ಟೆ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ತುಂಬ ಬಿಸಿ ಇದೆ, ಸೊ ಆಮೇಲೆ ಓಪನ್ ಮಾಡೋಣ ಅಂತ ಮತ್ತೆ ಇಟ್ಟು ಬಂದಿದ್ದೀನಿ. ಇದೆಲ್ಲ ಡಿಮಾರ್ಟಿಂದ ತಂದಿದ್ದು ಇದೆ. ಹಾಗೆಯೇ ಮಂತ್ಲಿ ನಾವು ರೇಷನ್ ಏನು ತರ್ತೀವಿ ಅದು ಕೂಡ ಇದೆ. ಸೊ ಎಲ್ಲದು ಬಾಕ್ಸಿಗೆಲ್ಲ ಹಾಕಿಡೋಣ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ವಿ. ಸೊ ಒಂದು ಮಂತಿಗೆ ಏನು ಸಾಮಾನು ಬೇಕಾಗಿರುತ್ತೆ ರೇಷನ್ನು, ಅದನ್ನೆಲ್ಲ ತೊಗೊಂಡು ಬಂದಿದ್ದೀವಿ. ಗಂಟ್ಲು ನೋವು, ಮಾತಾಡೋಕ್ಕೆ ಆಗ್ತಾಯಿಲ್ಲ, ಕೆಮ್ಮು ಬೇರೆ ಬರುತ್ತೆ. ಸೊ ಇದು ಚಕ್ಕೆ ಲವಂಗ ಎಲ್ಲ ಮಿಕ್ಸ್ ಆಗಿತ್ತು. ಸೊ ಅದನ್ನೆಲ್ಲ ನಮ್ಮ ಅಮ್ಮು ಸಪ್ರೇಟ್ ಮಾಡ್ತಾ ಇದ್ದಾಳೆ. ಚಿಕ್ಕ ಚಿಕ್ಕ ಕೈಯಲ್ಲಿ ಚಿಕ್ಕ ಚಿಕ್ಕ ಕೆಲಸ ನೋಡಿ, ನೀಟಾಗೆಲ್ಲ ಮಾಡ್ಕೊತ ಕುತ್ಕೊಂಡಿದ್ದಾಳೆ. ಆ ಬಾಕ್ಸ್ ಕೂಡ ಅದೆಷ್ಟು ಸರಿ ತೊಗೊಂಡು ಬಂದೋ. ಸೊ ಇಲ್ಲಿ ಇಷ್ಟೇ ಜೋಡಿಸ್ಲಿಕ್ಕಾಗೋದು, ಬೇರೆ ಏನೂ ಐಟಮ್ಸ್ ಇಡಲಿಕ್ಕಾಗಲ್ಲ, ಅಷ್ಟೇ ಇದೆ ಅದು ಸೆಲ್ಫು. ಸೊ ಇದನ್ನು ತೊಗೊಂಡು ಬಂದಿದ್ದೆ ಡಿಮಾರ್ಟಿಂದ. ಅದೆಲ್ಲ ಪ್ಲಾಸ್ಟಿಕ್ಕಿಂದ ಇದೆ ಜರಳಿ, ಏನದು ಹಿಟ್ಟಿನ ಜರಡಿ ಅದು ಇದು ಎಲ್ಲ. ಸೊ ಮತ್ತೊಂದು ಸರಿ ನಾವು ಹೊಸದು ಬೇಗ ಕ ನೋಡಿದಾಗ ಮತ್ತೆ ಹೊಸದು ಬೇಕು ಅನಿಸುತ್ತೆ. ಸೊ ಇದನ್ನೆಲ್ಲ ತೊಗೊಂಡು ಬಂದಿದ್ದೆ. ಈ ಬಾಕ್ಸು ಕೂಡ ನಮ್ಮ ಅಮ್ಮಗೆ ಟಿಫನ್ ತಗೊಂಡ್ಲಿಕ್ಕೆ ಹೋಗಲಿಕ್ಕೆ ಅವಳು ಕೇಳ್ತಾನೆ ಇದ್ಲು. ಇನ್ನೊಬ್ಳಮ್ಮು ದೊಡ್ಡಮ್ಮು, ಇವಳು ಚಿಕ್ಕಮ್ಮು, ಅವಳು ದೊಡ್ಡಮ್ಮು. ಸೊ ನಾನು ಅದನ್ನೆಲ್ಲ ಹಾಕಿಟ್ಬಿಟ್ಟು ಇಲ್ಲ ಅಡುಗೆ ಮಾಡೋಣ ಅಂತ ಬಂದೆ. ಯಾಕಂದರೆ ಒಂದು ಗಂಟೆಗೆ ಹಸ್ಬೆಂಡ್ ಬರ್ತಾರೆ ಊಟಕ್ಕೆ. ಇದು ಬಾಳೆಕಾಯಿ ಹೂವು. ಸೊ ಅದರದ್ದು ಪಲ್ಯ ಮಾಡ್ಕೊತಾ ಇದ್ದೆ, ಚೆನ್ನಾಗಿರುತ್ತೆ. ಅದು ತಂದು ಎರಡು ಮೂರು ದಿನ ಆಗಿತ್ತು. ಅದು ಫ್ರಿಜ್ಜಲ್ಲಿ ಇಟ್ಟಿದ್ರಿಂದ ಸ್ವಲ್ಪ ಬ್ಲ್ಯಾಕ್ ಆಗಿತ್ತದು. ಹಾಗೆಯೇ ಬೇಳೆ ಸಾರು ಮಾಡ್ಕೊತಾ ಇದ್ದೀನಿ. ಬೇಳೆ ಸಾರು, ಬಾಳೆಕಾಯಿ ಹೂವು ಪಲ್ಯ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಬಾಳೆಕಾಯಿ ಹೂವಿನ ಪಲ್ಯ. ಸೊ ಅವ್ರ ಕಡೆ ಎಲ್ಲ ತುಂಬ ತಿಂತಾರೆ ಅದನ್ನು. ಸೊ ನಾನು ಬೇಗ ಟೈಮ್ ಆಗೋಯ್ತು, ಇವಾಗ ಹನ್ನೆರಡುವರೆ ಆಗೋಯ್ತು. ನಮ್ಮ ಮನೆಯವ್ರು ಇನ್ನು ಒಂದು ಗಂಟೆಗೆ ಬಂದುಬಿಡ್ತಾರೆ ಊಟಕ್ಕೆ. ಟೈಮ್ ಆಗೋಗುತ್ತೆ, ಸ್ವೀಟಿಗೆ ಊಟ ಮಾಡಿಸ್ಬೇಕು, ಬೇರೆ ಕೆಲಸಗಳು ಮಾಡ್ಕೋಬೇಕು, ಅದು ಇದು ಹಾಸಿಗೆ ಅದು ಇದು ಎಲ್ಲ ಹಾಗೇ ಬಿಟ್ಟೋಗಿರ್ತಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಈ ಅಡುಗೆ ಮಾಡೋ ತನಕ ಎಷ್ಟೊತ್ತಾಗ್ಬಿಡುತ್ತೆ. ಮತ್ತೆ ನೋಡಿದ್ರೆ ನೀನು ಮನೇಲಿ ಏನು ಮಾಡ್ತೀಯಾ ಅಂತ ಕೇಳ್ತಾರೆ.
ನಾನು ನನ್ನ ಈ ಸ್ಥಿತಿಯಲ್ಲಿ ನಾನು ಇಷ್ಟು ಕೆಲಸ ಮಾಡೋದೇ ದೊಡ್ಡದು. ಅದರಲ್ಲೂ ಎಲ್ಲ ಕೆಲಸ ಮಾಡ್ಕೊತೀನಿ ನಾನು. ಆದ್ರೂ ಅನ್ಸ್ಕೊಳೋದು ತಪ್ಪಿರಲ್ಲ. ಒಂದೊಂದು ಟೈಮಲ್ಲಿ ಎಷ್ಟೊಂದು ಬೇಜಾರಾಗುತ್ತೆ ನನಗೆ. ಸ್ವೀಟಿ ಇದ್ದಾಳೆ. ಸ್ವೀಟಿ ಇವಾಗ ಕೆಳಗಡೆ ಹೋಗೋದು ಬೇರೆ ಕಲ್ತ್ಬಿಟ್ಟಿದ್ದಾಳೆ. ಗೊತ್ತಾಗ್ಬಿಟ್ಟಿದೆ ಅವಳಿಗೆ ಹೆಂಗೆ ಇಳಿಬೇಕು ಏನು ಅಂತ ಹೇಳಿ. ಮೊದಲು ಅವಳಿಗೆ ಇಳಿಯೋಕ್ಕೆ ಬರ್ತಾ ಇರಲಿಲ್ಲ, ಇವಾಗ ನೋಡಿದ್ರೆ ಇಳಿಯೋಕ್ಕೆ ಬರ್ತಾಯಿದೆ. ಕಣ್ಣು ಮುಚ್ಚಿ ಬಿಡೋರೊಳಗೆ ಒಂದು ಸ್ಟೆಪ್ ಇಳಿದಿರ್ತಾಳೆ. ಅವಳನ್ನ ಬೇರೆ ಕಾಯ್ಕೊಂಡಿರಬೇಕು, ಇಲ್ಲ ಬಾಗಿಲು ಕ್ಲೋಸ್ ಮಾಡಬೇಕು. ಅಮ್ಮು ಬೇರೆ ಇದ್ದಾಳೆ. ಸೊ ನಾನು ಬೇಳೆನೆಲ್ಲ ಚೆನ್ನಾಗಿ ಬೇಗ ಬೇಯಿಸ್ಕೊಂಡು ಒಗ್ಗರಣೆ ಒಂದು ಹಾಕಬೇಕು. ಎಲ್ಲ ರೆಡಿಯಾಗಿದೆ. ಮನೆಗೆ ಎಷ್ಟೇ ಏನೇ ಮಾಡಿದ್ರೂ ಅನ್ಸ್ಕೊಳೋದು ತಪ್ಪಿರಲ್ಲ. ನೋಡಿ, ಸ್ಪೂನೂ ತೊಗೊಂಡು ಬಂದಿದ್ದೆ ಡಿ ಮಾರ್ಟಿಂದ, ಬಟ್ ಇದು ಸ್ವಲ್ಪ ದೊಡ್ಡ ಸೈಜ್ ಆಗಿಬಿಟ್ಟಿದೆ. ಇದೇನಿದ್ರೂ ಪಲ್ಯ, ಕೋಸಂಬರಿ ಆ ಥರ ಹಾಕ್ಬೋದು, ಅಷ್ಟು ದೊಡ್ಡದಿದೆ. ಮತ್ತು ನೆಕ್ಸ್ಟ್ ಹೋದಾಗ ಇವಾಗ ಚಿಕ್ಕ ಸೈಜ್ ತೊಗೊಂಡು ಬರಬೇಕು. ಇದೇ ನನ್ನ ಹತ್ರ ಮೇಲೆಲ್ಲ ಮೂಟೆ ಕಟ್ಟಿ ಇಟ್ಬಿಟ್ಟಿದ್ದೀವಿ. ಸೊ ಹಸ್ಬೆಂಡ್ ಬರೋ ಟೈಮ್ ಆಯಿತು, ಅವರಿಗೆ ಅನ್ನ ಬಿಸಿ ಇರುತ್ತಲ್ವ, ಸೊ ಅದಕ್ಕೋಸ್ಕರ ಬೇಗ ಸ್ವಲ್ಪ ತಣ್ಣ ಮಾಡ್ತಾಯಿದ್ದೆ. ಫ್ಯಾನ್ಗಳಿಗಿಟ್ಟರೆ ಅವ್ರು ಬರೋ ತನಕ ತಣ್ಣ ಆಗುತ್ತೆ, ಇಲ್ಲಾಂದರೆ ತುಂಬ ಬಿಸಿ ಇದ್ಬಿಡುತ್ತೆ ಅನ್ನ. ಪಲ್ಯ ರೆಡಿ ಆಯಿತು. ಸ್ವಲ್ಪ ಸಾಂಬಾರಿದೆ ನೈಟದು, ಅದರಲ್ಲಿ ಊಟ ಮಾಡ್ತಾರೆ ಅವರು. ಇವಾಗ ಬೇಳೆ ಸಾರಿಗೆ ಒಗ್ಗರಣೆ ಹಾಕ್ಲಿ ತನಕ ಟೈಮ್ ಆಗಿಬಿಡುತ್ತೆ. ಸೊ ಅದರಿಂದ ಅನ್ನ ಒಂದು ತಣ್ಣ ಮಾಡಲಿಕ್ಕೆ ಇಡ್ತೀನಿ, ಆರ್ಲಿಕ್ಕೆ ಇಡ್ತೀನಿ. ಎಲ್ಲರೂ ಕೆ ಒಬ್ರೊಬ್ರು ಕೇಳ್ತಾರೆ, ರೀಲ್ ಅದು ರೀಲ್ಸ್ ಎಲ್ಲ ಮಾಡ್ತೀರಲ್ಲ ಅದರಲ್ಲಿ ನೀವೇನಾ ಅಂತ ಹೇಳಿ. ಖಂಡಿತ ನಾನೇನೆ. ಬಟ್ ಏನು ಅಂದರೆ ನಾನು ಎಲ್ಲ ಟೈಮಲ್ಲೂ ರೆಡಿ ಆಗಿರೋದಿಲ್ಲ. ನನಗೆ ನನ್ನ ಜೀವನೇ ಭಾರ ಆಗಿಬಿಟ್ಟಿದೆ. ನಿಜವಾಗ್ಲೂ ನನಗೆ ನನಗೆ ಆಗ್ತಾನೇ ಇಲ್ಲ. ಯಾವಾಗೋ ಒಂದು ಟೈಮಲ್ಲಿ ರೀಲ್ಸ್ ಮಾಡುವಾಗ ಒಂಚೂರು ರೆಡಿ ಆಗ್ತೀನಿ, ಮತ್ತು ಬಾಕಿ ಟೈಮಲ್ಲೆಲ್ಲ ನಾನು ಹೆಂಗೆ ಬೇಕಾದ್ರೆ ಹಂಗೆ ಇದ್ದುಬಿಡ್ತೀನಿ. ಸೊ ಕರ್ಬೇವಿನ ಸೊಪ್ಪು ಗಿಡ ನಾನು ಊರಿಂದ ಒಂದು ತಗೊಂಡು ಬಂದು ಹಾಕೋದ್ರಿಂದ ನನಗೆ ಎಷ್ಟೊಂದು ಹೆಲ್ಪ್ ಆಗ್ತಾಯಿದೆ. ನಮ್ಮನೇಲಿ ಚೆಂಡು ಎಲ್ಲ ಕಿತ್ತು ಕಟ್ ಮಾಡಿಡು ಅಂತ ಹೇಳಿದರು, ಯಾಕಂದರೆ ಅದು ಮಳೆ ನೀರು ಬಿದ್ದು ಹಾಳಾಗಿಬಿಡುತ್ತಲ್ವ. ಸೊ ಅದಕ್ಕೆ ಇವತ್ತು ಕೀಳು ಬ ಏನದು ಕಟ್ ಮಾಡಿಡಬೇಕು ಕರ್ಬೇವಿನ ಸೊಪ್ಪು ಗಿಡ. ನಾನು ಬೇಳೆ ಸಾರಿಗೆ ಒಗ್ಗರಣೆ ಹಾಕೋರೊಳಗೆ ನಮ್ಮ ಮನೆಯವ್ರು ಬಂದರು. ಸ್ವೀಟಿ ಅಂತೂ ಪಾಪ ಅವರು ನಾಲ್ಕು ಫ್ಲೋರ್ ಹತ್ತು ಬರಬೇಕು, ಸ್ವೀಟಿ ಬಿಡೋದೇ ಇಲ್ಲ. ಅವರು ಉಸಿರು ತೆಗೀಲಿಕ್ಕಾಗಲ್ಲ, ಆದರೆ ಇವಳು ಅವ್ರ ಮೈ ಮೇಲೆ ಹತ್ತಕ್ಕೆ ಹೋಗ್ತಾಳೆ ನೋಡಿ, ಬಿಡೋದೇ ಇಲ್ಲ. ಅವರನ್ನು ಎತ್ಕೊಳೋ ತನಕ ಬಿಡಲ್ಲ ಅವಳು. ಹ್ಞೂ ಅವಳನ್ನು ಫಸ್ಟ್ ಮುದ್ದಾಡಬೇಕು.
ನಂದು ಇವಾಗ ಬೇಳೆ ವಿಷಲೆಲ್ಲ ಕೂಗಿ ರೆಡಿ ಆಗಿದೆ. ಸೊ ಅವ್ರಿಗೆ ಊಟ ಕೊಟ್ಟಿದ್ದೀನಿ. ನಾನು ಬೇಳೆ ಸಾರಿಗೆಲ್ಲ ಒಗ್ಗರಣೆ ಹಾಕಿ ರೆಡಿ ಆಯಿತು. ನೋಡಿ, ಬೇಳೆ ಸಾರು ಈ ಥರ ಇದೆ. ಮೊದಲೆಲ್ಲ ಸ್ವಲ್ಪ ರೆಸಿಪಿನಾರು ಮಾಡ್ತಾಯಿದ್ದೆ, ಇವಾಗ ಅದು ಆಗೋದಿಲ್ಲ ನನ್ನ ಹತ್ರ. ಹಾಕಬೇಕು, ಎಲ್ಲಾದರೂ ಹೊರಗಡೆ ಹೋಗೋಣ ಅಂದ್ಕೊತೀನಿ, ಅದು ಆಗೋದಿಲ್ಲ. ಅಕ್ಷಯ್ ನೆಲ್ಲಿಕಾಯಿ ಕಟ್ ಮಾಡಿಬಿಟ್ಟು ಈ ಥರ ಉಪ್ಪು ಹಾಕಿ ಒಂದು ಹಸಿ ಅದೇನು ಮೆಣಸಿನ್ಕಾಯಿ ಕುಯ್ದುಬಿಟ್ಟು ಹಾಕಿ ಇಟ್ಟಿದ್ದಾನೆ, ಚೆನ್ನಾಗಿ ಉಪ್ಪು ಹಿಡ್ದಿದೆ ಅದು. ತ್ರಿವೇಣಿ ಸಿಸ್ಟರ್ ಕೇಳಿದರು ಸ್ವೀಟಿಗೆ ಡಿಮಾರ್ಟಿಂದ ಏನು ತಂದಿಲ್ವಾ ಅಂತ ಹೇಳಿ. ಸ್ವೀಟಿಗೆ ಸಿಸ್ಟರ್ ಇದೆ ನೋಡಿ, ಅವಳಿಗೆ ಡೋಲ್ ತಂದಿರೋದು ಒಂದು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋದೆಲ್ಲ ಏನಾದರೂ ತಪ್ಪಿದರೆ ಖಂಡಿತ ಕಮೆಂಟ್ಸಲ್ಲಿ ಹೇಳಿ, ನಾನು ತಿದ್ಕೊತೀನಿ. ಹೀಗೇ ನಿಮ್ಮೆಲ್ಲರ ಸಪೋರ್ಟು ನನಗೆ ಯಾವತ್ತೂ ಇರಲಿ. ನೀವೆಲ್ಲರೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಾನು ಖಂಡಿತ ನಿಮ್ಮ ವಿಡಿಯೋ ನೋಡಿ ನಾನು ಸಪೋರ್ಟ್ ಮಾಡ್ತೀನಿ. ಸ್ವೀಟಿ ನೋಡಿ ತುಂಬ ಖುಷಿ ಖುಷಿಯಾಗಿರ್ತಾಳೆ ಆ ಗೊಂಬೆ ಸಿಕ್ಕೋದ್ರಿಂದ. ನೋಡಿದ್ರಲ್ಲ ಸ್ವೀಟಿದು ಗೊಂಬೆ.